ಬೇಡ ಮಾತಾಡಲ್ಲ. ಯಾಕೆ ಸೈಲೆಂಟ್ ಅದೇ? ಹಿಡಿಬೇಕಾದವ್ರು ಹಿಡಿದ್ರೆ ಮಾತ್ರ ಚಂದ. ಅಡಿಗೆ ಮನೆಯಾಗ ಕೊತ್ತ ರೊಟ್ಟಿ ತಪ್ಸೋ ಹೆಣ್ಣು ನೀ ನನ್ನ ಕೈಯಾಗಿನ ಗಂಟು ಬಂದ. ಮಾತಾಡೆ ಬುಬಡಿ, ಈಗ ಮಾತಾಡ, ನಾನ ಕೊಡ್ತೇನೆ. ನಿಜವಾಗ್ಲೂ ನೀ ಹೆಣ್ಣ ಗರ್ತಿನ ಆಗಿದ್ದೆ ಅಂದ್ರೆ ಏ ಮೋಹನ್ ಗುಡಿ ಹೃದಯ ಬರ್ತಾನೆ ಒಂದು ಕ್ಷಣ. ಹೌದಪ್ಪ, ಭಾರತದ ನಾರಿ ಹೆಣ್ಣು ಅಂತ. ಗಂಡಸಿನ ಕದರು ಅಂದ್ರ ಎಷ್ಟೊತ್ತಾದ್ರೂ ನಾನು ಅವಳು ಏನಾದ್ರೂ ಟಚ್ ಮಾಡಿದಿನ? ಇಲ್ಲ ತಾನೆ? ನಾನು ಮುಟ್ಟಿಲ್ಲ ಬಿಡಬಾರ ಜಾಗದಾಗ ನನಗೆ ಹೊಂಟೈತೆ. ಏನು ಮುಟ್ಟೋ ಜಾಗದಾಗ ಮುಟ್ಟಿದ್ರ ಬೆವರ್ ನೀರ. ಏ, ಹೆಣ್ಣು ಹಾರಾಡಬೇಕು ತಾಳಿ ಕಟ್ಟಿದ ಗಂಡನ ಮುಂದ ಅಷ್ಟ. ಆತನ ಬೆಟ್ಟ ಪರ ಪುರುಷರ ಮುಂದೆ ಹಾರಾಡಿದ್ರ ಗಂಡ ನಾನು, ನೀನೊಂದು ಹೆಣ್ಣು. ಯಾಕಂದ್ರೆ ಹೆಣ್ಣಿನ ಜೀವನ ಒಂದು ಬಾಳೆಯಲ್ಲಿದ್ದಾಗ. ಬಿರುಗಾಳಿ ಏನು ಬಿರುಗಾಳಿ ಒಳಗೆ ಮುಳ್ಳು ಬಂದು ಬಾಳೆಯಲ್ಲಿ ಮೇಲೆ ಬಿದ್ರು, ಬಾಳೆಯಲ್ಲಿ ಮುಳ್ಳಿನ ಮೇಲೆ ಬಿದ್ರು ಹಾಳಾಗೋದು ಮುಳ್ಳಿನ ಜೀವನ ಅಲ್ಲ, ಬಾಳೆಯಲ್ಲಿ ಜೀವನ. ಹೆಣ್ಣು ಗಂಡಿನ ಇರುವಲ್ಲಿ ವ್ಯತ್ಯಾಸ ಅಷ್ಟ. ಇವತ್ತು ನಾನು ನಿನ್ನ ಬಲಾತ್ಕಾರ ಮಾಡಿದ್ರು, ನೀನಾಗಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ರು ಹಾಳಾಗೋದು ಮಾಂತೇಶನ ಜೀವನ ಅಲ್ಲ, ನಿನ್ನ ಜೀವನ. ನನ್ನ ಗಾಯ
ನೋಡು ಮತೇಶ, ನನ್ನನ್ನೇನು ಮಾಡಬೇಡ, ನನ್ನ ಪ್ರಾಣ ತೆಗಿಬೇಡ. ಇಲ್ಲಿಂದ ಹೊರಟು ಹೋಗ್ಬಿಡು ಮತೇಶ, ಹೊರಟು ಹೋಗು.
ಅಕ್ಕ, ಇದೇಗೇನು ಹಾರಾಡ್ತಿದ್ದೆ?